ನಕಲಿ ಆಧಾರ್ ಕಾರ್ಡ್ ಮಾಡುತ್ತಿದ್ದ ಸೈಬರ್ ಸೆಂಟರ್ ಮೇಲೆ ಐಡಿಸಿಐಎಸ್ ಅಧಿಕಾರಿಗಳ ದಾಳಿ. ತುಮಕೂರು ಜಿಲ್ಲೆ ತಿಪಟೂರು ನಗರದ ಶಂಕರ ಮಠದ ಬಳಿ ಇರುವ ಜೆಕೆ ಕಂಪ್ಯೂಟರ್ಸ್ನಲ್ಲಿ ನಕಲಿ ಯೂಸರ್ ಐಡಿ ಬಳಸಿ ನಕಲಿ ಆಧಾರ್ ಕಾರ್ಡ್ ಮಾಡಲಾಗುತ್ತಿದೆ ಎಂದು ಸಾರ್ವಜನಿಕರಿಂದ ದೂರು ಬಂದ ಹಿನ್ನೆಲೆ ಐಡಿಸಿಐಎಸ್ ಅಧಿಕಾರಿಗಳು ಹಾಗೂ ಜಿಲ್ಲಾಧಿಕಾರಿಗಳ ಕಚೇರಿ ಆಧಾರ್ ಸಮನ್ವಯ ಅಧಿಕಾರಿಗಳ ತಂಡ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಸೈಬರ್ ಸೆಂಟರ್ನಲ್ಲಿ ಪರಿಶೀಲನೆ ನಡೆಸಿದ ವೇಳೆ ಸರ್ಕಾರಿ ಬಿಎಸ್ಎನ್ಎಲ್ ಲಾಗಿನ್ ಬಳಸಿ ಆಧಾರ್ ಕಾರ್ಡ್ ಮಾಡುವುದು, ತಿದ್ದುಪಡಿ ಹಾಗೂ ಇತರೆ ಸೇವೆಗಳನ್ನು ನೀಡುತ್ತಿದ್ದ ಎನ್ನಲಾಗಿದ್ದು, ಸೈಬರ್ ಸೆಂಟರ್ ಮಾಲೀಕ ಮಧು ಎಂಬುವವರನ್ನು ಪ್ರಶ್ನಿಸಿದಾಗ ಬಿಹಾರ ಮೂಲದ ಜಾಲ ಒಂದು ಇಪ್ಪತ್ತೈದು ಸಾವಿರ ಹಣ ಪಡೆದ ಆಧಾರ್ ಕಾರ್ಡ್ ಮಾಡುವ ಲಾಗಿನ್ ಮಾಡಿಕೊಟ್ಟಿದ್ದರು ಎಂದು ತಿಳಿಸಿದರು. ಹೊಸ ಆಧಾರ್ ಕಾರ್ಡ್ ತಿದ್ದುಪಡಿ ಸೇರಿದಂತೆ ಆಧಾರ್ ಸೇವೆಗಳಿಗೆ ಮುನ್ನೂರರಿಂದ ಐನೂರು ರೂಪಾಯಿ ಪಡೆಯುತ್ತಿದ್ದರು ಎನ್ನಲಾಗಿದೆ. ಜೆಕೆ ಕಂಪ್ಯೂಟರ್ ಸೈಬರ್ನಲ್ಲಿ ಬಳಸುತ್ತಿದ್ದ desktop, printer, monitor, Cosent finger printer box, Kojal iris login camera ವಶಪಡಿಸಿಕೊಳ್ಳಲಾಗಿದೆ. ತಹಸೀಲ್ದಾರ್ ಜಗನ್ನಾಥ್, ಆರ್ಐ ದೀಪಕ್ ಬುದಾಳ್ ಭೇಟಿ ನೀಡಿದರು.
ಇದೆ ಸರ್.
ಇದು ಭಾಳ ವರ್ಷದಿಂದ ಇದೆ ಸರ್. ಇದು ಇದು ಹೊಸದಾಗಿರೋದಲ್ಲ, ಇದು ತುಂಬ ವರ್ಷ ಆಯಿತು.
ಆಮೇಲೆ ಈ ರೇಷನ್ ರೇಷನ್ ಕಾರ್ಡ್ದು ಅದೆಲ್ಲ ಮಾಡೋರು ಇಲ್ಲಿ, ಟೋಕನ್ ಕೊಡೋದು ಅದೆಲ್ಲ.
ಸ್ಟಾರ್ಟಿಂಗಲ್ಲಿ ನಿಮ್ಮ ಆಫೀಸಲ್ಲಿ ಇರ್ತಿರಲಿಲ್ಲ, ಅಷ್ಟು ಕ್ಯೂ ಇರೋದು ಸರ್.
ಕ್ಯೂ ಇರೋದೇ ಇಲ್ಲ,
ಇದು ಏನಂತಂದರೆ
ನಿಮಗೆ.
ಭಯಂಕರ ಕ್ಯೂ.
ಇವರು ಮೂರ್ನಾಲ್ಕು ಕಡೆ ನಮಗೆ ನಮಗೆ ಬರ್ತಾರೆ ಕಂಪ್ಲೇಂಟ್ಸು. ನಿರ್ದಿಷ್ಟವಾಗಿ ನಮಗೆ ಗೊತ್ತಾಗ್ತಿಲ್ಲ ಹಿಂಗಾಗ್ತಾಯಿದೆ ಅಂತ. ಅಂದರೆ ಏಜ್ ಏಜ್ ತಿದ್ದುಪಡಿ ಮಾಡೋದು, ಆಧಾರಲ್ಲಿ ಏಜ್ ತಿದ್ದುಪಡಿ ಮಾಡೋದು, ಅದನ್ನು ಎಡಿಟ್ ಮಾಡಿ ಪ್ರಿಂಟ್ ಕೊಡೋದು, ಆ ರೀತಿ ಎಲ್ಲ ಮಾಡ್ತಾರೆ. ಸೊ ನಮಗೂ ಕಂಪ್ಲೇಂಟ್ಸ್ ಬಂದಿದ್ದಾವೆ. ಅದೇ ನಿರ್ದಿಷ್ಟವಾಗಿ ಯಾವ ಲೊಕೇಶನ್ ಅಂತ ಗೊತ್ತಿಲ್ಲ. ಈಗ.